ಈ ಮೂರು ಫ್ಲವರ್ಸಲ್ಲಿ ನಿಮ್ಗೆ ಯಾವುದು ರೆಸನೇಟ್ ಆಗುತ್ತೆ ತಗೊಳ್ಳಿ. Yes or no ರೀಡಿಂಗ್ನ ನೋಡೋಣ. ಮೊದಲನೇದಾಗಿ ಯಾರು ಚೂಸ್ ಮಾಡ್ಕೊಂಡಿದ್ರಿ ಯೆಲ್ಲೋ ಫ್ಲವರ್ನ? ಎಸ್ ಅಂತ ಬಂದಿದೆ. ನೀವು ಮೆಂಟಲಿ ಕ್ಲಿಯರ್ ಆಗಿ ಇರ್ತೀರ ಯಾವಾಗಲೂ ಕೂಡ. ನಿಮಗೆ ನೀವೇನು ಅಂದ್ಕೊಳ್ತೀರಾ ಅದಕ್ಕೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ದೀರಾ ಯೆಲ್ಲೋ ಫ್ಲವರ್ ಏನು ಬಂದಿದೆ ಅಂತ ನೋಡೋಣ. ಎಸ್ ಬಂದಿದೆ. ತುಂಬ ಮೆಚ್ಯೂರ್ ಇರುವಂಥವ್ರಾಗಿರ್ತೀರ ನೀವು. ಇಲ್ಲಿ ಮೆಚ್ಯೂರಿಟಿ ತುಂಬ ಇದೆ ನಿಮಗೆ, ಹಾಗಾಗಿ ಮೆಂಟಲಿ ಕ್ಲಿಯರ್ ಆಗಿರ್ತೀರ ನಿಮ್ಗೆ ಏನು ಬೇಕು ಏನು ಬೇಡ ಅಂತ. ಬಟ್ ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ತೀರಾ. ಸಾರಿ, ಎಮೋಷನಲ್ಲಿ ಕೂಡ ನೀವು ತುಂಬ ಮೈಂಡ್ ಸ್ಟ್ರೆಸ್ಸಲ್ಲಿ ಇರ್ಬೋದು, ಬಟ್ ಅದನ್ನು ಸೈಡಿಗೆ ಎತ್ತಿಡಿ. ನೀವು ಆನೆಸ್ಟ್ ಇದ್ದೀರಾ, ಹಾಗಾಗಿ ಇಲ್ಲಿ ಎಸ್ ಬಂದಿದೆ. ನೀವು ಅಂದ್ಕೊಂಡಿರುವಂಥದ್ದನ್ನು ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you. ಕೆಲವು ದಿನಗಳ ಒಳಗಡೆನೆ ಆಗ್ಬಿಡುತ್ತೆ ನೀವು ಅಂದ್ಕೊಂಡಿರೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ? ವೈಟ್ ಫ್ಲವರ್ ಎಸ್ ಅಂತ ಬಂದಿದೆ. ಇದನ್ನು ಕೂಡ ಎಸ್ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ಏನು ಸಮಸ್ಯೆಗಳು ನಡೀತಾ ಇತ್ತೋ ಅದು ಕೂಡ ಸರಿ ಹೋಗುತ್ತೆ. ನೀವು ಅಂದ್ಕೊಂಡಿರೋದು ಕೂಡ ಎಸ್ ನಡೆಯುತ್ತೆ. ನಿಮ್ಮ ಲೈಫ್ ಲಾಂಗ್ ಅಷ್ಟರಲ್ಲಿ ನೀವು ಅಂದ್ಕೊಂಡಿರುವಂಥದ್ದೆಲ್ಲನೂ ಕೂಡ ನೀವು ತುಂಬ ಅಚೀವ್ ಮಾಡ್ತೀರಾ, ಸಕ್ಸಸ್ಫುಲ್ ಆಗಿರುವಂಥ ವ್ಯಕ್ತಿಗಳಾಗ್ತೀರಾ ನೀವು. ನಂಬರ್ 2 ಯಾರು ತೊಗೊಂಡಿದ್ರಿ? ಬಿಸ್ನೆಸ್ಸಲ್ಲೂ ಕೂಡ ಬಿಸ್ನೆಸ್ ಪಾತಲ್ಲಿ ಕೂಡ ಮನೆ ತೊಗೊಳ್ಳೋದಾಗಿರ್ಬೋದು, ಮತ್ತು ತುಂಬ ನೀವೇನು ಒಂದು ಲಾಂಗ್ ಟೈಮಿಂದ ಕಾಯ್ತಾ ಇದ್ರಿ ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಎಲ್ಲವೂ ಕೂಡ ನಿಮ್ಮ ಕಡೆನೇ ಬರುತ್ತೆ. ಸಕ್ಸಸ್ಫುಲ್ ಆಗ್ತೀರಾ ನೀವು ಅಂತ ಕೂಡ ಬಂದೆ. ಎಸ್ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ. ನಂಬರ್ 3 ಯಾರು ಚೂಸ್ ಮಾಡಿದ್ರಿ? ರೆಡ್ ರೋಸ್ ಇರೋದು. ಇದು ಕೂಡ ಎಸ್ ಅಂತ ಬಂದಿದೆ. ಬಟ್ ಇದು ಹೇಳೋದಾದರೆ ನಾನು 50-50 ಕೊಡ್ತೀನಿ. ನೀವು ಅಂದ್ಕೊಂಡಿರುವಂಥ ಕೆಲಸ ಒಂದು 50-50 ಆಗ್ಬೋದು. ಯಾಕೆ ಅಂತ ಅಂದರೆ ನೀವು ಅಂದ್ಕೊಂಡಿರುವಂಥ ಕೆಲಸದಲ್ಲಿ ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಇಲ್ವಾ ಅಂತ ನೀವು ಸರಿಯಾಗಿ ಚೆಕ್ ಮಾಡ್ತಾ ಇಲ್ಲ. ದೇವರಿದ್ದಾನೆ ಅನ್ನೋ ಒಂದು ದೇವರಿದ್ದಾನೆ ದೇವರಿದ್ದಾನೆ ಅನ್ನೋ ಲೆಕ್ಕದಲ್ಲಿ ನೀವು ಮುಂದುವರಿತಾ ಇರ್ಬೋದು. ಬಟ್ ನಿಮ್ಮ ಸೈಡ್ ದೇವರಿದ್ದಾರೆ, ಯೂನಿವರ್ಸ್ ಕೂಡ ಇದ್ದಾರೆ. ಬಟ್ ನೀವು ಹೋಗ್ತಿರುವಂಥ ಡಿಸಿಷನ್ನ ಸರಿಯಾಗಿರೋ ರೀತಿಯಲ್ಲಿ ತಗೊಳ್ಬೇಕು. ಇಲ್ಲ ಅಂದರೆ ನಿಮಗೆ ಬರಬೇಕಾಗಿರುವಂಥ ಆಪರ್ಚುನಿಟಿಗಳಾಗಿರ್ಬೋದು, ಒಂದು ಹೊಸದಾಗಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಹೊಸದಾಗಿ ಏನು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಹೊಸದಾಗಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಲ್ಲಿ ಸಕ್ಸಸ್ಫುಲ್ ಇದೆ. ಬಟ್ ಪಾಸಿಟಿವ್ ಹೇಗೆ ತಗೊಳ್ತೀರಾ, ಅದರ ಹಿಂದೆ ನೆಗೆಟಿವ್ ಏನಿದೆ ಅನ್ನೋದನ್ನು ತಿಳ್ಕೊಂಡು ಮುಂದುವರೀರಿ ಅಂತ ಕೂಡ ನಾನು ಸಜೆಸ್ಟ್ ಮಾಡ್ತೀನಿ.
ಬಟ್ ಇದು ಕೂಡ ಎಸ್ ಬಂದಿದೆ. ದಯವಿಟ್ಟು ಕೇರ್ಫುಲ್ಲಾಗಿ ಇರಿ ಅಂತಲೂ ಕೂಡ ಇದೆ. ನಿಮ್ಮ ಇನ್ನೋಸೆನ್ಸಿಂದ ನೀವು ಮುಗ್ಧರಾಗಿ ಒಂದಿಷ್ಟು ಸಮಸ್ಯೆಗಳನ್ನು ನೀವು ಮಾಡ್ಕೊಳ್ಬೋದು. ಸರಿಯಾಗಿರೋ ರೀತಿಯಲ್ಲಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಮುಂದೆ ಹೆಜ್ಜೆ ಇಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಆ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ thank you, ಧನ್ಯವಾದಗಳು.